ಕೋಲಾರ ತಾಲೂಕಿನ ಶ್ರೀ ಸದ್ಗುರು ಯೋಗಿ ಕೈವಾರ ತಾತಯ್ಯನವರ ಮಠ ಸುಗುಟೂರುರವರ ಆಶ್ರಮದಲ್ಲಿ ಎಸ್ಆರ್ ವರದಪ್ಪ ಮತ್ತು ಕುಟುಂಬದವರು ಹಾಗೂ ಎಂಎಸ್ ರಾಮಯ್ಯ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಿತು.
ಜಾನಪದ ಯುವ ಪೀಳಿಗೆಗೆ ಪರಿಚಯಿಸಬೇಕು: ಸಿಎಂಆರ್ ಶ್ರೀನಾಥ್. ಜಾನಪದದ ಎಲ್ಲ ಪ್ರಕಾರಗಳ ಕಲಾವಿದರನ್ನ ಗೌರವಿಸಿ ಕಲೆಯನ್ನ ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸುವಂತ ಕೆಲಸ ಆಗಬೇಕಿದೆ ಎಂದು ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್ ಹೇಳಿದರು. ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಭಾನುವಾರ ಆಯುಷ್ ಟಿವಿ ಜಾನಪದ ಗಾಯಕ ಗೋಪಾಲ ನಾಯ್ಡು ಸ್ವಾಮಿ, ಗೋಪಾಲ ನಾಯಕ ಸ್ವಾಮಿ ಮತ್ತು ಸಿಎಂಆರ್ ಶ್ರೀನಾಥ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಜಗ್ಗಣ್ಣಕ್ಕ ಗಾಯನ ಕಾರ್ಯಕ್ರಮದ ಆಯ್ಕೆ ಪ್ರಕ್ರಿಯೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕೋಲಾರ ನೆಲದಲ್ಲಿ ನೂರಾರು ಜಾನಪದ ಕಲೆಗಳು ಹಾಗೂ ಲೆಕ್ಕವಿಲ್ಲದಷ್ಟು ಮಂದಿ ಕಲಾವಿದರು ಇದ್ರು. ಜಾನಪದ ಗ್ರಂಥಾಲಯದ ಮೂಲಕ ಯುವ ಪೀಳಿಗೆಗೆ ಪರಿಚಯಿಸಬೇಕೆಂದು ಅವರು ಹೇಳಿದರು. ಅಂತಾರಾಷ್ಟ್ರೀಯ ಜಾನಪದ ಕಲಾವಿದ ಗೋಪಾಲ ನಾಯ್ಡು ಸ್ವಾಮಿ, ಗೋಪಾಲ ನಾಯಕ್ ಸ್ವಾಮಿ ಕೋಲಾರ ಜಿಲ್ಲೆಯಿಂದಲೇ ಜಾನಪದ ಕಲಾವಿದರನ್ನ ಪ್ರೋತ್ಸಾಹಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದನ್ನ ಸ್ಥಳೀಯ ಕಲಾವಿದರು ಸದ್ಬಳಕೆ ಮಾಡಿಕೊಂಡು ಮುಂದುವರಿಸಬೇಕೆಂದು ಸಲಹೆ ನೀಡಿದರು. ಜಾನಪದ ಗಾಯಕ ಗೋಪಾಲ ನಾಯಕ್ ಸ್ವಾಮಿ ಮಾತನಾಡಿ, ಜಾನಪದವು ತಮಗೆ ಎಲ್ಲವನ್ನ ಕೊಟ್ಟಿದೆ. ವಿಶ್ವದ ಅರವತ್ತೈದು ದೇಶಗಳಲ್ಲಿ ಜಾನಪದ ಹಾಡುಗಳನ್ನ ಹಾಡಿದ್ದೇನೆ. ಇದೀಗ ತವರೂರು ಕಲಾವಿದರ ಸೇವೆ ಮಾಡಲು ಬಂದಿದ್ದೇನೆ. ಆಯ್ಕೆ ಪ್ರಕ್ರಿಯೆಯು ಸಂಪೂರ್ಣ ಪಾರದರ್ಶಕವಾಗಿ ನಡೆಯುತ್ತದೆ. ಆಯ್ಕೆಯಾಗಿ ಹದಿನಾರು ಮಂದಿಗೆ ಮುಂದಿನ ಭಾನುವಾರ ಭರ್ಜರಿ ವೇದಿಕೆಯಲ್ಲಿ ಹಾಡಲು ಅವಕಾಶ ಕಲ್ಪಿಸಲಾಗುವುದು ಎಂದು ಪ್ರಕಟಿಸಿದರು. ಭಾರತ ಸೇವಾದಳ ಜಿಲ್ಲಾಧ್ಯಕ್ಷ ಕೆಎಸ್ ಗಣೇಶ್ ಮಾತನಾಡಿ, ಜಾನಪದದಿಂದ ಜಗತ್ತು ಸುತ್ತಬಹುದು ಎಂದು ಗೋಪಾಲ ನಾಯ್ಡು ಸ್ವಾಮಿ ತೋರಿಸಿಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಪ್ರತಿ ಮನೆ ಮನದಲ್ಲಿ ಅಡಗಿರುವ ಜಾನಪದ ಕಲೆಯನ್ನ ಪ್ರದರ್ಶಿಸಲು ಸೂಕ್ತ ವೇದಿಕೆ ಕಲ್ಪಿಸಿದ್ದಾರೆ. ಇದನ್ನ ಸದುಪಯೋಗಿಸಿಕೊಂಡು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕಲಾವಿದರಾಗಿ ಹೊರಹೊಮ್ಮಬೇಕೆಂದರು. ಇದೇ ಸಂದರ್ಭದಲ್ಲಿ ತಮಟೆ ನಾಗರಾಜ್, ರೋಟರಿ ಸೆಂಟ್ರಲ್ ಕಾರ್ಯದರ್ಶಿ ಎಸ್ ಸುಧಾಕರ್, ಅವಿನಾಶ್ ಬಾಬು, ಬಣಕನಹಳ್ಳಿ ನಟರಾಜ್, ತೀರ್ಪುಗಾರರಾಗಿ ಆಗಮಿಸಿದ್ದ ಶಿವಕುಮಾರ್, ಕುಮಾರ್, ತಬಲ ರಮಣ ಮತ್ತಿತರರು ಇದ್ರು. ಕಾರ್ಯಕ್ರಮವನ್ನ ಶ್ರುತಿ ನಿರೂಪಿಸಿದ್ರು. ಇಡೀ ದಿನ ಜರುಗಿದ ಆಯ್ಕೆ ಪ್ರಕ್ರಿಯೆಯಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು.
ಇದೇ ಪ್ರಪ್ರಥಮ ಬಾರಿಗೆ ಜಗ್ಗಣಕ ಕಾರ್ಯಕ್ರಮ ಕೋಲಾರದಲ್ಲಿ ಆಯೋಜನೆಯನ್ನ ಮಾಡಲಾಗ್ತಾ ಇದೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಜ್ಯೋತಿಯನ್ನ ಬೆಳಗಿಸೋದ್ರ ಮೂಲಕ ಗಣ್ಯಮಾನ್ಯರೆಲ್ಲರೂ ಕೂಡ ಶುಭವನ್ನ ಕೋರ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿಯ, ಅಭಿಮಾನದ, ಗೌರವದ ಚಪ್ಪಾಳೆಯನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ವಿ. ಕೇವಲ ನಮ್ಮ ಕೋಲಾರದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಜಗ್ಗಣಕ ಕಾರ್ಯಕ್ರಮದ ಕಂಪು ಮೇಳೈಸಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ.
ಎಲ್ಲವನೋ ಶಿವ ಎಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ ಎಲ್ಲವನೋ ಶಿವ ಎಲ್ಲವನೋ ಸ್ವಾಮೆಲ್ಲವನೋ ಗುರು ಎಲ್ಲವನೋ ಅಲ್ಲವನಿಲ್ಲವನೆಲ್ಲವನೋ ಅಲ್ಲವನಿಲ್ಲ.
ಮಾತ್ರ ಸೇದಬಾರದು. ಅಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಾಗಿಯ ಗಾಗಿಯ ಗ. ಎಂಡ ನಮ್ಮ ದೇವರು ಅಂತ ಕಂಡ ಕಂಡ ಕಡೆಯಲೆಲ್ಲ ಕಣ್ಗ ಅನ್ನೋ ಗಟ್ಲೆ ಎಂಡ ಕುಡಿಯಬಾರದು. ಕಂಡ ಕಂಡ ಕಡೆಯಲೆಲ್ಲ ಕಣ್ಗ ಅನ್ನೋ ಗಟ್ಲೆ ಎಂಡ ಕುಡಿಯಬಾರದು. ಕುಡಿಯೋದಾದ್ರೆ ಕುಡಿದುಕೊಳ್ಳಿ, ಮತ್ತೆ ಬಂದು ಹೇಳುತ್ತೀನಿ. ಕುಡಿಯೋದಾದ್ರೆ ಕುಡಿದುಕೊಳ್ಳಿ, ಮತ್ತೆ ಬಂದು ಹೇಳು. ಎಂಡಕ್ಕಾಗಿ ಎಂಟಿ ಮಕ್ಕಳು ಮಾರಬಾರದು. ಎಂಡಕ್ಕಾಗಿ ಎಂಟಿ ಮಕ್ಕಳು.
ಕುದುರೆ ಕೊಟ್ಟನೆ ತಂಗಿ, ಕುದುರೆ ಕೊಟ್ಟನೆ ತಂಗಿ, ಕುದುರೆ ಮರಿಕೋಟೆನೋ ಮರಿಕೋಟೆನೋ, ಕುದುರೆ ಸೋಯನೀರೆ ಸೋಬಾಣ ಬನ್ನಿರೆ ಸೋಯನೀರೆ. ಕುದುರೆ ನಮ್ಮ ಗೈತೆ, ಕುದುರೆ ನಮ್ಮ ಗೈತೆ, ಕುದುರೆ ಮರಿ ನಮ್ಮ ಗೈತೆ, ಕುದುರೆ ಮರಿ ನಮ್ಮ ಗೈತೆ, ಕುದುರೆ.